ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. IPL 2024ರ ಆಕ್ಷನ್ಗೆ ನಮ್ಮ ಆರ್.ಸಿ.ಬಿ ತಂಡದ ಸ್ಟ್ರಾಟಜಿ ಹೇಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲನೇದಾಗಿ ನಮ್ಮ ಆರ್.ಸಿ.ಬಿ ತಂಡವು ಈ ಬಾರಿ ಆಕ್ಷನ್ಗಿಂತ ಮುಂಚೆ ಆಲ್ಮೋಸ್ಟ್ ಆಗಿ ಎಲ್ಲ ಬೌಲರ್ಸ್ಗಳನ್ನು ರಿಲೀಸ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಆರ್.ಸಿ.ಬಿ ತಂಡದ ಹತ್ರ ಇನ್ನೂ ಉಳಿದುಕೊಂಡಿರುವುದು ಕೇವಲ 23.15 ಕೋಟಿ. ಹಾಗಾಗಿ ನಮ್ಮ ಆರ್.ಸಿ.ಬಿ ತಂಡವು ಈ ಹಣದಲ್ಲಿ ಒಬ್ಬ ಪ್ರೀಮಿಯರ್ ಸ್ಪಿನ್ನರ್ ಹಾಗೆಯೇ ಒಬ್ಬ ಫಾರಿನರ್ ಫಾಸ್ಟ್ ಬೌಲರನ್ನು ಕೊಂಡ್ಕೋಬೇಕು. ಹಾಗಾಗಿ ನಮ್ಮ ಆರ್.ಸಿ.ಬಿ ತಂಡವು ಕೇವಲ ಈ ಇಬ್ಬರು ಆಟಗಾರರ ಮೇಲೆ ಕಣ್ಣಿಟ್ಟಿದೆ. ಇವರಿಬ್ಬರು ಆಟಗಾರರು ನಮ್ಮ ತಂಡಕ್ಕೆ ಅಂದುಕೊಂಡಂತೆ ಬಂದರೆ ಪ್ಲೇಯಿಂಗ್ 11ನಲ್ಲಿ ಒಳ್ಳೆಯ ಸ್ಥಾನವನ್ನು ಕಾಯ್ದಿರಿಸಿಕೊಳ್ಳಲಿದ್ದಾರೆ. ಹಾಗಾಗಿ ನಮ್ಮ ಆರ್.ಸಿ.ಬಿ ತಂಡವು ಇವರಿಬ್ಬರು ಬಂದ ನಂತರ ಬೌಲರ್ ಮತ್ತು ಸ್ಪಿನ್ನರ್, ಆಮೇಲೆ ಇವರಿಗೆ ಬ್ಯಾಕಪ್ ಆಪ್ಷನ್ನನ್ನು ಹುಡುಕಲಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಆಪ್ಷನ್ನಲ್ಲಿ ಬರುವುದು ಕಾರ್ತಿಕ್ ತ್ಯಾಗಿ ಅವರು. ಹೌದು ಫ್ರೆಂಡ್ಸ್, ಕಾರ್ತಿಕ್ ತ್ಯಾಗಿ ಅವರು ಈ ಬಾರಿಯ ಡೊಮೆಸ್ಟಿಕ್ ಸೀಸನ್ನಲ್ಲಿ 4.6 ಎಕಾನಮಿಯಿಂದ 15 ವಿಕೆಟ್ಸ್ಗಳನ್ನು ಪಡೆದುಕೊಂಡಿದ್ದಾರೆ. ಇವರು ಡೆತ್ ಓವರ್ಸ್ನಲ್ಲೂ ಕೂಡ ಒಳ್ಳೆಯ ಬೌಲಿಂಗ್ ಮಾಡಿದ್ದು, ನಮ್ಮ ಆರ್.ಸಿ.ಬಿ ತಂಡಕ್ಕೆ ಬಂದರೆ ಮೊಹಮ್ಮದ್ ಸಿರಾಜ್ ಅವರ ಜೊತೆ ಡೆತ್ ಓವರ್ನಲ್ಲಿ ಒಂದೊಳ್ಳೆ ಕಾಂಬಿನೇಷನ್ ಆಗಲಿದೆ ಅಂತ ಹೇಳ್ಬೋದು. ಇನ್ನು ಎರಡನೇ ಪ್ಲೇಯರ್ ಆಗಿ ಇವರು ಫಿನಿಷರ್ ಶಾರುಖ್ ಖಾನ್ ಅವರು. ಹೌದು ಫ್ರೆಂಡ್ಸ್, ಪಂಜಾಬ್ ಕಿಂಗ್ಸ್ ತಂಡದ ಪರವಾಗಿ ಶಾರುಖ್ ಖಾನ್ ಅವರು ಅಷ್ಟೇನು ಪರ್ಫಾರ್ಮೆನ್ಸನ್ನು ಕೊಟ್ಟಿಲ್ಲ. ಹಾಗಾಗಿ ಪಂಜಾಬ್ ತಂಡವು ಈ ಬಾರಿ ಆಕ್ಷನ್ಗಿಂತ ಮುಂಚೆ ಇವರನ್ನು ರಿಲೀಸ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಆರ್.ಸಿ.ಬಿ ತಂಡಕ್ಕೆ ಇವರು ಬಂದರೆ, ಚಿನ್ನಸ್ವಾಮಿ ಸ್ಟೇಡಿಯಂ ಚಿಕ್ಕದಿರುವ ಕಾರಣ ಇವರು ಸ್ಟ್ರಾಂಗ್ ಮತ್ತು ಒಳ್ಳೆ ಬಿಲ್ಟ್ ಇದ್ದಾರೆ. ಇವರು ಬ್ಯಾಟಿಗೆ ಏನಾದರೂ ಬಾಟಮ್ನಲ್ಲೂ ಸಹ ಬಾಲ್ ಬಿದ್ದರೆ ಅದು ಆಲ್ಮೋಸ್ಟ್ ಆಗಿ ಸಿಕ್ಸ್ ಅಥವಾ ಬೌಂಡ್ರಿ ಹೋಗಲಿದೆ. ಹಾಗಾಗಿ ಇವರು ನಮ್ಮ ತಂಡಕ್ಕೆ ಬಂದರೆ ಒಂದೊಳ್ಳೆ ಅಡ್ವಾಂಟೇಜ್, ಹಾಗೆಯೇ ಇಂಪ್ಯಾಕ್ಟ್ ಪ್ಲೇಯರ್ ರೂಪದಲ್ಲಿ ಡಿಕೆ ಅವರ ಜೊತೆ ಫಿನಿಷರ್ ರೋಲನ್ನು ನಿಭಾಯಿಸಬಹುದು ಅಂತ ಹೇಳ್ಬೋದು. ಇನ್ನು ಮೂರನೇ ಪ್ಲೇಯರ್ ಆಗಿ ಆಲ್ರೌಂಡರ್ ಡೇನಿಯಲ್ ಸ್ಯಾಮ್ಸ್. ಈ ಹಿಂದೆ ನಮ್ಮ ಆರ್.ಸಿ.ಬಿ ತಂಡಕ್ಕೆ ಆಡಿದ್ದರು. ಆಗ ಇವರಿಗೆ ಅಷ್ಟೇನು ಅವಕಾಶ ಸಿಕ್ಕಿರಲಿಲ್ಲ. ಹಾಗಾಗಿ ಇವರು ನಮ್ಮ ಆರ್.ಸಿ.ಬಿ ತಂಡಕ್ಕೆ ಬಂದರೆ ಲೋವರ್ ಡೌನ್ the ಆರ್ಡರ್ನಲ್ಲಿ ಬ್ಯಾಟಿಂಗ್ ಕೂಡ ಆಡ್ತಾರೆ. ಹಾಗೆಯೇ ಡೆತ್ ಓವರ್ಸ್ನಲ್ಲಿ ಎರಡು ಓವರ್ ಕೂಡ ಹಾಕಿಕೊಡ್ತಾರೆ. ಹಾಗಾಗಿ ಆಲ್ರೌಂಡರಲ್ಲಿ ಬ್ಯಾಕಪ್ ಆಪ್ಷನ್ ಕೂಡ ನಮ್ಮ ಆರ್.ಸಿ.ಬಿ ತಂಡಕ್ಕೆ ಇವರು ಆಗಬಹುದು ಅಂತ ಹೇಳ್ಬೋದು. ಇನ್ನು ನಾಲ್ಕು ಮತ್ತು ಐದನೇ ಸ್ಥಾನದಲ್ಲಿ ಒಬ್ಬ ಫಾರಿನರ್ ಪ್ರೀಮಿಯರ್ ಫಾಸ್ಟ್ ಬೌಲರ್ ಮತ್ತು ಪ್ರೀಮಿಯರ್ ಲೆಗ್ ಸ್ಪಿನ್ನರ್ ಇದ್ದಾರೆ. ಅದರಲ್ಲಿ ಮೊದಲನೇದಾಗಿ ಮಿಚೆಲ್ ಸ್ಟಾರ್ಕ್ ಅವರು ಬರ್ತಾರೆ. ಹೌದು ಫ್ರೆಂಡ್ಸ್, ಮಿಚೆಲ್ ಸ್ಟಾರ್ಕ್ ಅವರ ಮೇಲೆ ಎಲ್ಲ ತಂಡವೂ ಕಣ್ಣಿಟ್ಟಿರುತ್ತದೆ. ಹಾಗಾಗಿ ಯಾರ ಹತ್ರ 40 ಕೋಟಿ ಪರ್ಸ್ ಇರುತ್ತದೋ ಅವರು ಆಲ್ಮೋಸ್ಟ್ ಆಗಿ ಮಿಚೆಲ್ ಸ್ಟಾರ್ಕ್ ಅವರ ಹತ್ರ 18ರಿಂದ 20 ಕೋಟಿವರೆಗೂ ಖರ್ಚು ಮಾಡುತ್ತಾರೆ. ಹಾಗಾಗಿ ನಮ್ಮ ಆರ್.ಸಿ.ಬಿ ತಂಡಕ್ಕೆ ಸ್ಟಾರ್ಕ್ ಅವರು ಬರುವುದು ಕಷ್ಟ ಅಂತ ಹೇಳ್ಬೋದು. ಸ್ಟಾರ್ಕ್ ಅವರ ಪ್ರೈಸ್ ಏನಾದರೂ 13ರಿಂದ 14 ಕೋಟಿ ತನಕ ನಮ್ಮ ಆರ್.ಸಿ.ಬಿ ತಂಡವು ಟಾರ್ಗೆಟ್ ಮಾಡಲಿದ್ದಾರೆ. ಅದಕ್ಕಿಂತ ಮೇಲೆ ಏನಾದರೂ ಅವ್ರ ಪ್ರೈಸ್ ಹೋಯಿತು ಅಂದರೆ ನಮ್ಮ ಆರ್.ಸಿ.ಬಿ ತಂಡವು ಬ್ಯಾಕೌಟ್ ಮಾಡಲಿದೆ. ಹಾಗಾಗಿ ನಮ್ಮ ಆರ್.ಸಿ.ಬಿ ತಂಡವು ಇವ್ರ ಮೇಲೂ ಸಹ ಕಣ್ಣಿಟ್ಟಿದೆ ಅಂತ ಹೇಳ್ಬೋದು. ಇನ್ನು ಐದನೇ ಪ್ಲೇಯರ್ ಆಗಿ ಆದಿಲ್ ರಶೀದ್ ಅವರು. ಇವರು ಇಂಗ್ಲೆಂಡ್ ತಂಡಕ್ಕೆ ಟಿ20ಯಲ್ಲಿ ಒಟ್ಟು 98 ವಿಕೆಟ್ಸ್ಗಳನ್ನು ತೆಗೆದುಕೊಟ್ಟಿದ್ದಾರೆ. ಅದು ಕೂಡ ಫಾರಿನ್ ಪಿಚ್ಚಸಲ್ಲಿ ಸ್ಪಿನ್ನರ್ ಆಗಿ ಅಷ್ಟೊಂದು ವಿಕೆಟ್ ತೆಗೆಯೋದು ತುಂಬ ಕಷ್ಟ. ಇನ್ನು ನಮ್ಮ ಭಾರತ ನೆಲದಲ್ಲಿ IPL ನಡೀತಿರುವ ಕಾರಣ ಸ್ಪಿನ್ನರ್ಸ್ಗಳಿಗೆ ತುಂಬ ಅಸಿಸ್ಟ್ ಇರುತ್ತದೆ. ಹಾಗಾಗಿ ಇವರನ್ನು ನಮ್ಮ ಆರ್.ಸಿ.ಬಿ ತಂಡವು ವನಿಂದು ಹಸರಂಗ ಅವರ ಬದಲಿಗೆ ಆಕ್ಷನ್ನಲ್ಲಿ ಟಾರ್ಗೆಟ್ ಮಾಡಲಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ನಮ್ಮ ಆರ್.ಸಿ.ಬಿ ತಂಡದ ಈ ಬಾರಿಯ ಆಕ್ಷನ್ನ ಸ್ಟ್ರಾಟಜಿ ಆಗಿದೆ. Thank you friend.